ಆಮೇಲೆ ಮೊದಲು ಒಂದು ವಿಶೇಷ ಸುದ್ದಿ ಏನಂದರೆ, ಈ ಒಬ್ಬ ಕಪಂಗಿ ಇದ್ನಲ್ಲ, ಚಿಂಪಾಂಜಿ, ಕರೇ ಇವನು ಗೊರಿಲ್ಲ, ಕಪ್ಪು ಗೊರಿಲ್ಲ ಅಂತ ಒಂದು ಬಿಜಾಪುರದಿತ್ತು. ಆ ಕಪ್ಪು ಗೊರಿಲ್ಲ ನಕಲಿ ಪತ್ರಕರ್ತ, ಅವನ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬರ್ರಿ ನೋಡ್ಕೊಂಬಡ್ರಿ. ಫೋನ್ ಎತ್ತಂಗಲ್ಲ, ಫೋನ್ ಮಾಡ್ರಿ ಎತ್ತಂಗಲ್ಲ. ಒಂದು ವಿಶೇಷ ವರದಿ ಇದೆ ನೋಡ್ರಿ. ಯೂಟ್ಯೂಬ್ ಶಕ್ತಿ ಕುಮಾರ್ ಮೇಲೆ ಕೇಸು. ಸ್ವಿಚ್ ಆಫ್ ಮಾಡ್ಕೊಂಡ ನೋಡ್ರಿ ನಂಬರ್. ನೀವ ಹೊಡೆದು ನೋಡ್ರಿ ಬೇಕಾರೆ ಅವ್ನ number double nine seven two eight nine five two one five.
ಪ್ರಯತ್ನಿಸಿ. जिस नंबर से आप संपर्क।
So ಇವನು ಎಲ್ಲರನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ಅಲ್ಲಿ ನಿಡಗುಂದಿ ಮಾಸ್ತರ್ಗಳನ್ನ ಬ್ಲ್ಯಾಕ್ ಮೇಲ್ ಮಾಡಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಲಂಚ ಕೇಳಿದ್ದಾನೆ. ಪತ್ರಕರ್ತರು ಹಂಗೆ ಲಂಚ ತೊಗೊಳಂಗಿಲ್ಲ. ಯಾಕಂದರೆ ಪತ್ರಕರ್ತರ ಇದು ಬ್ಲ್ಯಾಕ್ ಮೇಲ್ ರೀ, black mail, cheating, extortion, non bailable offence, sessions ಟ್ರಯಲ್ನಾಗ ಜ ಆಂಟಿಸಿಪೇಟ್ರಿ ಬೇಲ್ ಹಾಕ್ಯಂಡನಂತ. ಅದಕ್ಕೆ ಓಡೋಗ್ಯಾನ, ಹೆದರಿ ಓಡೋಗ್ಯಾನ. ಶಕ್ತಿ ಶಕ್ತಿ ಕುಮಾರ್ ಅಂದ್ರೆ ಯಾರು ಅಂದ್ರೆ ಬಿಜಾಪುರದನ್ರಿ, ನಕಲಿ ಪತ್ರಕರ್ತ. ಎಲ್ಲರಿಗೂ ಬೈತದ್ದ ಈ ಇದ್ರಾಗ ಎಲ್ಲರಿಗೂ ಬೈದಾನವ. ಹೋಗಿ ಜಿ ಟಿ ವಿದರ್ಗೂ ಹೋಗಿ ಧಮಕಿ ಹಾಕಿ ಬಂದಾನ. ಜಿ ಟಿ ವಿದಾಗ ಬಂದು ಹೋಗಿ ಜಗಳ ಮಾಡಿ ಬಂದದಾನ. ಎಲ್ಲ ಆರ್ ಟಿ ಒಗಳು, ಅಧಿಕಾರಿಗಳು, ಏನಪ್ಪ ಈ ಇವರು ಉಣ್ಣಾಕ ಕೊಡ್ತಾರಲ್ಲ ಪಾಪ, ಆ ಇವರು ಸಾಲಿ ಹುಡುಗರು. ಈಗ ಸಾಲಿ ಹುಡುಗರು ಡ ಪಾಲಕರ ಡೊನೇಷನ್ ಕೊಟ್ರಿ. ಗುರುಗಳೇ, ನಿಮ್ಮ ಅಭಿಮಾನಿ ನಾನು, ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ. Thank you Harshavardhan. ನಿಮ್ಮ ನಂಬರ್ ಸೆಂಡ್ ಮಾಡಿ ಸರ್. ನಮ್ಮ ದಾವಣಗೆರೆಗೆ ಬನ್ನಿ ಸರ್. ಹಾಂ, ಈಗ ಅವನಿಗೆ ಬೇ ಇದು ಜಾಮೀನು ಸಿಕ್ಕಿಲ್ಲ, ಜಾಮೀನು ಸಿಕ್ಕಿಲ್ಲ, ಪೊಲೀಸರು ಒಳ ಹಾಕ್ತಾರಂತೇಳಿ ನಿಡಗುಂದಿಯ ಜನ ಕೇಸ್ ಹಾಕಿದ್ದಾರೆ. ರೊಕ್ಕ ಕೇಳಿದ್ದಕ್ಕೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಕ್ಕೆ. ಮತ್ತು ಭಾಳ ಮಾ ಭಾಳ ಭಾಳ ಅದಾವರು. ನನಗೂ ಬ್ಲ್ಯಾಕ್ ಮೇಲ್ ಮಾಡಿ ನನಗೂ ರೊಕ್ಕ ಕೇಳಕ್ಕೆ ಬಂದದ್ದ. ಸಿ ಡಿ ಬಿಡ್ತಾನೆ, ಅದನ್ನು ಬಿಡ್ತಾನೆ, ಇದನ್ನು ಬಿಡ್ತಾನೆ. ಅದು ಏನು ಕಟ್ಟಿಗೆ ಬಾಯ ಆದ್ರೂ ಒಡೆದು ಹೋಗಿತ್ತು. ಸಂವಿಧಾನ ಇಲ್ಲ, ಕಾನೂನಿಲ್ಲ, ಏನಿಲ್ಲ, ಓದೇ ಇಲ್ಲ. ಮಕ್ಕಳನ್ನ ಹೊಸ ಸಾಲಿಗೆ ಹೋಗಿ ಅದಾಯ್ತಾ ಇದಾಯ್ತಾ ಅಂತೇಳಿ ಪೊಲೀಸ್ ನೈತಿಕ ಪೊಲೀಸ್ಗಿರಿ ಮಾಡಕ್ಕೆ ಹೋಗ್ಯಾನ. ಪೊಲೀಸರು ಕೋಲ್ ಹೆಡ್ತಾರ ಅಂತೇಳಿ ಪೊಲೀಸರು ಕಾರ್ಪುಡಿ ಹಚ್ಚಿ ಕೋಲ್ ಹೆಡ್ತಾರ ಅಂತ ಗೊತ್ತಿರಿ ಅವನಿಗೆ, ಹೆದರಿ ಬಿಟ್ಟು ಓಡೋಗ್ಯಾನ ಅಂತಾರೆ. ಭಾಳ ಮಂದಿ ಅದಾರೆ, ಭಾಳ ಮಂದಿ ಅದಾರ ಅಂತಾರೆ. ಮಾಮೂಲು ಹಚ್ಚಿ ಪೊಲೀಸ್ ಅಧಿಕಾರಿಗಳು ಆಮೇಲೆ ಸರ್ಕಾರಿ ಅಧಿಕಾರಿಗಳನ್ನ ಹೆದರಿಸಿ ಕಪ್ಪ ಕಾಣಿಕೆ ಇಸ್ಕೊಳೋದ ಟೀಮ್ಗಳು ಅದಾವೆ. ಅವನ್ನ ಅಷ್ಟೇ ಅಲ್ಲ, ಅವ್ನ ಹಿಂದೆ ಬಂದಾರ ಅವ್ರನ್ನೂ ಒದ್ದೊಳ ಹಾಕ್ಬೇಕು. ಹಾಂ, ಅವನ್ನೂ ಒದ್ದೊಳ ಹಾಕ್ಬೇಕ್ರಿ. ಅವ್ನ ಟೀಮ್ನಾಗ ಭಾಳ ಮಂದಿ ಅದಾರ ಅಂತಾರೆ, ಗುಂಡಾಗಳು ಒಂದು ಎಂಟು ಹತ್ತು ಮಂದಿ ಅದಾರ. ಅವ್ರು ಯಾರ್ಯಾರೋ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ಒದ್ದು ಒಳ ಹಾಕ್ರಿ. ಅದು ಸಮಾಜ ಘಾತ, ಸಮಾಜ ಘಾತಕ ಅವನು, ಸಮಾಜ ಘಾತಕ ಅವನು. ಬಿಜಾಪುರದಾಗ ಬಿಜಾಪುರದ ಮಂದಿಗೆ ಹೆಸರು ಕೆಡಿಸ್ತಾನ ಅಂದಿದ್ದೆ ನೋಡ್ರಿ. ಈಗ ಎಫ್ ಐ ಆರ್ ಆಗಿ ಪೊಲೀಸ್ ಹುಡ್ಕಾಕ್ ಕುಂತಾರ. ಈಗ ಇದನ್ನ ಎಫ್ ಐ ಆರ್ ಆಗಿದೆ, ಹುಡ್ಕಾಕತ್ತಾರ. ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಹೊಕ್ಕಂಡನ, ಎಲ್ಲ ಹೊಕ್ಕೊಂಡು ಅದಾನ. ಬಾರಲಿ ಈಗ ಮಾತಾಡಲಿ ಲೇ ಕರೆ ಚಿಂಪಾಂಜಿ ಶಕ್ತಿ ಅಲ್ಲೇ ನಾ ಹೇಳ್ತಾನೆ, ಆ ಹೇಳ್ತಾನೆ ಬೇಡಪ್ಪ ಅಷ್ಟು ಸ್ಪೀಡ್ ಓಡಬೇಡ, ಒಳ್ಳೇದಲ್ಲ ಒಳ್ಳೇದಲ್ಲ ಅಂತ ಹೇಳ್ತಾನೆ ರೀ. ಬರೀ ಇದಾತ ಒಂದು, ಬರೀ ಇದ ಹೊಲಸು. ಯಾವ ಸಮಾಜ ಮುಖಿ ಇಲ್ಲ, ಎಂಥದ್ದು ಇಲ್ಲ, ಏನಲ್ಲ. ತಾನೇ ದುಡ್ಡು ಮಾಡ್ಕೊಳಕ್ಕೆ ಅರ್ಜೆಂಟ್ ಅರ್ಜೆಂಟ್ ದುಡ್ಡು ಮಾಡ್ಕೊಳಕ್ರಿ. ಅವ್ರು ಇವ್ರನ್ನ ಹೆದರಿಸೆಲ್ಲ ಕಾರ್ ತೊಗೊಂಡಾನ, ಡ್ರೆಸ್ ತೊಗೊಂಡಾನ, ಎಲ್ಲ ಮಾಡ್ಕೊಂಡಾನ, ಆ ಮನೆ ಕಟ್ಕೊಂಡಾನ. ಈಗ ಒಂದು ದೊಡ್ಡದು ಬಂಗ್ಲೆ ಮಾಡ್ಕೋಬೇಕಾಯ್ತಿ, ಎಮ್ ಎಲ್ ಎ ಎಲೆಕ್ಷನ್ ನಿಂದಿರ್ಬೇಕಾಯ್ತಿ. ಈಗ ಈ ಎಮ್ ಎಲ್ ಎ ಆದ ಅಂದ್ರೆ ದೇಶನ ಲೂಟಿ ಮಾಡೋ ಮಗ ಇವನು. ಅದಕ್ಕೆ ಬಿಜಾಪುರದಿಂದ ಒದ್ದು ಓಡ ಓಡಿಸಿ ಗಡಿಪಾರು ಮಾಡ್ರಿ ಅವನ್ನ, ಗಡಿ ಗಡಿಪಾರು ಮಾಡ್ತೀರಿ ಅಂತೇಳಿ ತಿಳ್ಕೊಂಡಿದ್ದಾನೆ. ಜೈ ಹಿಂದ್, ಜೈ ಕರ್ನಾಟಕ. ಅದ ಬಿಜಾಪುರ ಶಕ್ತಿಕುಮಾರ್ ಕುಮ್ನಾಳ ಏನು ಬಿಜಾಪುರ ಸುದ್ದಿ ಅಂತೇಳಿ, ಕರ್ನಾಟಕ ಸುದ್ದಿ ನಂಬರ್ ಒನ್ ಅಂತೇಳಿ ಆ ನಕಲಿ ಫೇಸ್ಬುಕ್ ಮಾಡ್ಕೊಂಡಾನ. ಫೇಸ್ಬುಕ್ ಅವು I D ನಕಲಿ ರೀ. ಅದರ ನಂಬರ್ ಈಗ ಹಾಕ್ಯಾನ ನೋಡ್ರಿ. ಈಗ ನಂಬರ್ ಹಾಕ್ಯಾನಿ ಅವನು, ಬರೇ ನಕಲಿ ಇದು ಮಾಡ್ತಾ ಇದ್ದಾನೆ. ಅದಕ್ಕೆ ಅವನ ಮೇಲೆ ಕ್ರಮ ತಗೊಳ್ರಿ. ಜೈ ಹಿಂದ್, ಜೈ ಕರ್ನಾಟಕ.